ಮಾರ್ಗದರ್ಶನ ನರ್ಸಿಂಗ್ ಕಾಲೇಜ್ ನ್ಯೂನತೆ ಮತ್ತು ಪರೀಕ್ಷಾ ಕೇಂದ್ರದ ಆಯೋಜನೆ ಬಗ್ಗೆ ಜನತಾ ಧ್ವನಿ ಎರಡು ಪ್ರತ್ಯೇಕ ದೂರು ಸಲ್ಲಿಸಲಾಗಿತ್ತು. Karnataka State Diploma in Nursing ಕಾರ್ಯದರ್ಶಿ ಶ್ರೀ ಮಡಿವಾಳಪ್ಪ ನಾಗರಹಳ್ಳಿ ಅವರಿಂದ ಮಾರ್ಗದರ್ಶನ ನರ್ಸಿಂಗ್ ಕಾಲೇಜು ತನಿಖೆ ಪ್ರಾರಂಭ. ಸತತ ಎರಡು ಗಂಟೆ ದಾಖಲಾತಿ ಮತ್ತು ಸ್ಥಳ ಪರಿಶೀಲನೆ, ಸರ್ಕಾರಕ್ಕೆ ನೈಜ ವರದಿ ಒಪ್ಪಿಸುವ ಭರವಸೆ.
ಏನು ದಾಖಲಾತಿ ಕೊಟ್ಟಿದಾರೆ ಕೊಡ್ತೀವಿ. ನನಗೆ ದಾಖಲಾತಿ ಬೇಕಾದ್ರೆ ನಂಗೆ ಕೊಡ್ತೀನಿ.
ದಾಖಲೆ ದಾಖಲಾತಿ ಅಲ್ರಿ, ನೀವು ದಾಖಲಾತಿ ಕೂಡ ಕೊಡ್ಬೇಕಲ್ಲ.
ಹಾಂ, ಅಲ್ಲ ಸರ್, ಹಾಂ, ಎಲ್ಲ ಕರೆಕ್ಟ್.
ಅದೆಲ್ಲ ಏನಾದ್ರೂ ನಿಮ್ಗೆ ಒಪ್ಪಿಸ್ತೀನಿ ನಾನು. ಯಾಕಂದ್ರೆ ನೀವು ಕೊಟ್ಟಿದ್ದೆಲ್ಲ ಅದೇನದ ರೆಕಾರ್ಡ್ ಮಾಡ್ಕೊಂಡಿವಿ, ಅದ್ರ ಪ್ರಕಾರ ಇನ್ಸ್ಪೆಕ್ಷನ್ ಮಾಡೀವಿ.
ಹಾಂ
ಮೊದಲು ಸರ್ಕಾರಕ್ಕೆ ವರದಿ ಕೊಡ್ತೀವಿ.
ಹಾಂ,
ಸರ್ಕಾರಕ್ಕೆ ವರದಿ ಕೊಟ್ಟ ಮೇಲೆ ಸರ್ಕಾರದ ವರದಿ ಕೊಟ್ಟಿರ್ತೀವಲ್ಲ, ಸರ್ಕಾರ ಒಂದು ಇದು ಬರ್ತದೆ ನಿಮ್ಗೆ. ನಾನು ಒಂದು
ಅಲ್ಲ, ಹ್ಯಾಂಡ್ ಓವರ್ ಮಾಡಂತ ಈಗ ನಿಮ್ಮ ಮೇಲ್ನೋಟಕ್ಕೆ ಏನು ಕಾಣ್ತದೆ ಸರ್? ಅಲ್ಲಿ ಹಾಸ್ಪಿಟ್ಲ್ ಐತೆ ಅಂತ ಕಾಣ್ತದೆ, ಇಲ್ಲ ಅಂತ ಕಾಣ್ತದೆ?
ಸರ್ಕಾರಕ್ಕೆ ತಿಳಿಸಾರ್ದೆ ನಾನು ನಿಮ್ಗೆ ತಿಳಿಸೋದು ಸ್ವಲ್ಪ ಇದು ಅನಿಸ್ತದೆ.
ಅಲ್ಲ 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 ನಿಮ್ಮ ಅಲ್ಲ, ಹಾಸ್ಪಿಟ್ಲ್ ಇತ್ತು ಇಲ್ಲ ಅಂತ ಗೊತ್ತಾತಲ್ಲ ನಿಮ್ಗೆ ಒಂದು.
ಸರ್ಕಾರಕ್ಕೆ ನಾನು ತಿಳಿಸ್ತೀನಿ ಖಂಡಿತ. ಅಲ್ಲೆಲ್ಲ ಇಲ್ಲಿ ನೋಡಿ
ಆಮೇಲೆ ಹಾಸ್ಪಿಟ್ಲ್ ಕ್ಯಾನ್ಸಲ್ ಆಗಿದ್ದಕ್ಕೆ ಸರ್ಟಿಫಿಕೇಟ್ ಕೊಡ್ತೀನಿ ನಾನು.
ನೋಡಿದೆ, ಅದು ತಗೊಂಡೆ ನಾನು.
ಹಾಂ, ಡಿ ಎಚ್ ಕೊಟ್ಟಿದ್ದಾರೆ.
ಅದು ಡಿ ಎಚ್ ಅವರೇ ಲೆಟ್ರ್ ಕೊಟ್ಟರು. ಅದು ನಾನು ಅದನ್ನು ಪ್ರಶ್ನೆ ಮಾಡಿ ಅವ್ರು ಹೈಕೋರ್ಟಿಗೆ ಏನೋ ಕೋರ್ಟಿಗೆ ಹೋಗಿದ್ದಾರೆ ಅಲ್ವಾ.
ಹಾಂ ಹಾಂ
ಸೊ ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ಈಗ ಮೇಲ್ನೋಟಕ್ಕರೆ ಸ್ವಲ್ಪ ಅದೇನಿದೆ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಸರ್, ಕೊಡ್ರಿ.
ಸರ್ಕಾರಕ್ಕೆ ಒಂದು ವರದಿ ಕೊಡ್ತೀನಿ. ಸರ್ಕಾರಕ್ಕೆ ವರದಿ ಕೊಟ್ಟ ಮೇಲೆ ಸೊ ತಮಗೆ ನಾನು ಮಾಹಿತಿ.
ಹಾಂ, ಆಮೇಲೆ ನಿಮ್ಮ ಮೆಡಿಕಲ್ ಇದ್ರೊಳಗೆ ಲಿಸ್ಟ್ ಇದ್ರೂ ಹೊರಗೆ ಹಾಕ್ಯಾರ ಅವ್ರಿಗೆ.
ಹಾಂ
ಹಾಂ, ಯಾವುದೋ ನಿಮ್ಮದು medical K P M E ಇದ್ರ ಲಿಸ್ಟ್ಲಿದ್ದ ಆ ಲಿಸ್ಟ್ನಾಗ ಇರಬೇಕಾಗಿತ್ತು ಹಾಸ್ಪಿಟ್ಲ್ ಇತ್ತು ಅಂದ್ರೆ.
ಹ್ಞೂ ಹ್ಞೂ
ಅಲ್ಲಿಂದ ತೆಗೆದು ಹಾಕಿದಾರೆ. ಕೆ ಪಿ ಎಮ್ ಇಂದನೂ ಹೊರಗೆ ಬಂದಾರ ಅವ್ರು.
ಅದು ಅದನ್ನ ತೆಗೆದಾಕ್ಯಾರ, ಅದೊಂದು ಕಾಪಿ ಅದನ್ನ ಮತ್ತೆ ಸ್ವಲ್ಪ ನನಗೆ ನಮ್ಮ ಬೋರ್ಡಿಗೆ ಕಳಿಸ್ಕೊಡಿ, ಇಲ್ಲ ನಿಮ್ಮ ಹತ್ರ ಇದ್ದರೆ ನನಗೆ ಕೊಡಿ.
ಹಾಂ, ತೆಗೆದು ಹಾಕ್ಯಾರ. ಅದು ಕಾಪಿ ಕೊಡ್ತೀನಿ ನಿಮ್ಗೆ ಬೇಕಾದ್ರೆ. ಅಲ್ಲ ನಿಮ್ಮ ಅಲ್ಲ ಕಳಿಸ್ಕೊಡ್ತೀನಿ ಸರ್. ಆಮೇಲೆ ಅಲ್ಲ, ಆಮೇಲೆ ಇವೆಲ್ಲ ವರದಿ ಸರ್ ಇವು. ಇದು
ಇಲ್ಲ ಅದು ಕೆ ಪಿ ಎಮ್ ಹೊರಗೆ ಇವು ಬಾಬಾ ಸರ್, ಇವು ಬಾಬಾ ನಾನು ತೊಗೊಂಡಿವಿ
ಕೆ ಪಿ ಹಾಂ ಸರ್, ನಿಮ್ಮ ಸೈಟ್ನಾಗ ನೋಡಿರಿ, ನಿಮ್ಮ K P M E site ಇರ್ತೈತಲ್ಲ, ಹಾಂ, ಇಲ್ಲ ಬೇಕಾದ್ರೆ ಸೈಟ್ ಕಳಿಸ್ಕೊಡ್ತೀನಿ ನಿಮ್ಗೆ.
ಕೆ ಪಿ ಎಮ್ ಇ. ಹಾಂ okay okay, will check it, don't worry.
ಅದ್ರೊಳಗೆ ನೋಡಿರಿ, ಬೇರೆ Hospital ನೀವು ಹೆಸ್ರು ಹಾಕ್ರಿ, ಬರ್ತೈತೆ.
ಹ್ಞೂ ಹ್ಞೂ
ಈ ಹಾಸ್ಪಿಟ್ಲ್ ತೆಗೆದು ಹಾಕ್ಯಾರ. ತೆಗೆದು ಹಾಕಿದ್ದು ಬೇಕಾದ್ರೆ ನಾನು ಡಾಕ್ಯುಮೆಂಟ್ಸ್ ಕೊಡ್ತೀನಿ.
ಎಸ್ ಎಸ್ ಆಯ್ತು, ಖಂಡಿತ.
ಹ್ಞೂ, ಆಮೇಲೆ ಇವರು ಯಾರು ನಮ್ಮ ಡಿ ಎಚ್ ಒ ಸಾಹೇಬರು ಕಂಪ್ಲೀಟ್ ಎಫ್ I R ಮಾಡಂತಂದು, ಹಾಂ, ಎಫ್ I R ಮಾಡಂತಂದು ಮತ್ತೆ ಮೊನ್ನೆ ಕೊಟ್ಟಿರೋದು ಹೋದ ತಿಂಗಳ.
ಹ್ಞೂ ಕೊಟ್ಟಾರ ಅವರು, ಇಲ್ಲಿ ಕಾಪಿ ಇದೆ ನಮ್ಮ ಹತ್ರ. ಹಾಂ ಅದೇ ಹೌದು.
ಇದು ಮೊದಲು ಒಂದ್ಸಲ ಕೊಟ್ಟಿದ್ರು, ಕೋರ್ಟ್ಗೆ ಹೋಗಿದಾರೆ.
ಇದನ್ನ ಇದನ್ನ ಪ್ರಶ್ನೆ ಮಾಡಿ ಅವ್ರು ಈಗ ಕೋರ್ಟ್ ಹೋಗ್ಯಾರಂತೆ. ಏನು ನಾಳೆ ಏನು ಮಂಡೇ ಹಿಯರಿಂಗ್ ಅದಂತೆ.
ಅಲ್ಲ ಇರಲಿ, ಅದು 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 ಬೇರೆ, ಅದು ಅದು ಬೇರೆ ವಿಷಯ, ಈ ಬೇರೆ ವಿಷಯ.
ಇರಲಿ, ಅದು ಅದು ಪ್ರೆಸೆಂಟ್ ಅಲ್ಲಿ ಬೇರೆ. ಎಸ್ ಎಸ್ ನಾವು ಈಗ ಏನು ಬೇರೆ ಪ್ರೆಸೆಂಟ್ ಏನದ will submit the report the ಕೋ ಇದು ಸರ್ ಗೌರ್ಮೆಂಟ್.
ಹಾಂ,
ನಾವು ಡೆಫಿನೆಟ್ಲಿ ಇದು ಮಾಡ್ತೀವಿ ಸರ್.
ಓಕೆ ಸರ್, ಓಕೆ ಮಾಡಿರಿ ಸರ್.
ಏನಿದೆ. ಹಾಂ, thank you sir.
ಹಾಂ, ದಯವಿಟ್ಟು ಸ್ವಲ್ಪ ಬೇಗ ಮಾಡಿ, ಲೇಟ್ ಮಾಡಬೇಡ್ರಿ. ಆಲ್ರೆಡಿ ಮೂರು ತಿಂಗಳ ಮೇಲೆ ಆಗಿದೆ.
ಏ ನಿಮ್ಗೆ ನೆಕ್ಸ್ಟ್ ವೀಕ್ ಅಲ್ಲ, ನಿಮಗಲ್ಲ, ನಮ್ಮ ಇಲಾಖೆ ಅಧಿಕಾರಿಗಳು ಕೇಳಕತ್ತಾರೆ, ಅವ್ರು ಬೇಗ ಮಾಡಂತೆ.
ಹಾಂ, ಸರಿ ಸರಿ ಸರಿ, ಮುಗಿಸ್.
ಅದಕ್ಕೆ ನಾವು ಮುಗಿಸ್ಬಿಡ್ತೀವಿ. ಹಾಂ, thank you.
ಓಕೆ ಸರ್, ಧನ್ಯವಾದ. ಓಕೆ.
ತನಿಖಾ ಸಮಯದಲ್ಲಿ ಸಿಬಿಎಸ್ಇ ಮಕ್ಕಳು ಮಾಯ. ಮಾರ್ಗದರ್ಶನದ ಸಿಬಿಎಸ್ಇ ಇವತ್ತು ರಜೆ ಘೋಷಣೆನಾ? ಇಲ್ಲ, ಎಲ್ಲ ಮಕ್ಕಳನ್ನ ಒಂದೇ ಕಡೆ ಕೂಡಿ ಹಾಕಿದ ಮಾರ್ಗದರ್ಶನ ಎಜುಕೇಶನ್ ಟ್ರಸ್ಟ್. ಸಿಬಿಎಸ್ಇ ಮಕ್ಕಳಿಗೆ ಇವತ್ತು ಪಾಠ ಇಲ್ಲ. ಜನತಾ ಧ್ವನಿ ಹೆಸರು ಕೆಡಿಸಲು ಮತ್ತೊಂದು ತಂತ್ರ ರಚಿಸಿದ ನರ ಇಲ್ಲದ ನಾಲಾಯಕರು. ಈ ನಾಲಾಯಕರು ನಕಲಿ ಜನತಾ ಧ್ವನಿ ಲೆಟರ್ ಪ್ಯಾಡ್ ತಯಾರಿಸಿ ಅದರಲ್ಲಿ ಕೆಲವು ಕಾಲೇಜ್ಗಳ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡಿ ಇಲಾಖೆಗೆ ದೂರು ಸಲ್ಲಿಸಿದ್ದಾರೆ ಎಂಬ ಮಾಹಿತಿ ಸಿಕ್ಕಿದೆ. ನಿಜವಾಗಿ ನಿಮಗೆ ನರ ಇದ್ರೆ ನಿಮ್ಮ ಹೆಸರಿನಲ್ಲೇ ದೂರು ಸಲ್ಲಿಸಿ. ಕೈಲಾಗದ ಕೆಲವರು ಸುಮ್ಮನೆ ಜನತಾ ಧ್ವನಿ ಹೆಸರು ಹಾಳು ಮಾಡುವ ಪ್ರಯತ್ನದಲ್ಲಿದ್ದಾರೆ. ಜನತಾ ಧ್ವನಿ ಯಾರ ಮೇಲೆ ಆರೋಪ ಮಾಡಬೇಕಾದ್ರೂ ಪುರಾವೆ ಇದ್ರೆ ಮಾತ್ರ ಆರೋಪ ಮಾಡುತ್ತದೆ. ನಕಲಿ ಜನತಾ ಧ್ವನಿ ಲೆಟರ್ ಪ್ಯಾಡ್ ತಯಾರಿಸಿದವರ ಮಾಹಿತಿ ಕಲೆ ಹಾಕಿ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸುತ್ತದೆ. ಮತ್ತೆ ಸಿಗೋಣ ಮತ್ತಷ್ಟು ಮಾಹಿತಿಯೊಂದಿಗೆ. ನಮಸ್ಕಾರ.